ರಾಜ್ಯದ ಮನೆ ಮಾತಾಗಿರುವ ಶಿಡ್ಲಘಟ್ಟದ ಹುಡುಗ ಶಶಾಂಕ್ ಇಂದು ತನ್ನ ಹುಟ್ಟೂರಾಗಿರುವ ಶಿಡ್ಲಘಟ್ಟಕ್ಕೆ ಅಪ್ಪು ಟ್ರೋಫಿಯೊಂದಿಗೆ ಆಗಮಿಸಿದ ಶಶಾಂಕ್ ರೇಷ್ಮೆ ನಗರಿಯ ಜನ ಅದ್ದೂರಿ ಸ್ವಾಗತ ನೀಡಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ ಅಭಿಮಾನಿಗಳು. ಶಿಡ್ಲಘಟ್ಟ ನಗರದ ಬಸ್ ನಿಲ್ದಾಣದಿಂದ ಅಪಾರ ಅಭಿಮಾನಿಗಳೊಂದಿಗೆ ಶಶಾಂಕ್ ಪುನೀತ್ ರಾಜ್ಕುಮಾರ್ ಅವರ ಟ್ರೋಫಿಯನ್ನು ಹಿಡಿದು ನೂರಾರು ಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ ಸಾಗಿ ನಗರದ ಸಲ್ಲಾಪುರಮ್ಮ ದೇವಸ್ಥಾನದಲ್ಲಿ ಮತ್ತು ಸಿದ್ಧಾರ್ಥ ನಗರದ ಗಂಗಮ್ಮ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದರು. ತಾಲ್ಲೂಕಿಗೆ ಅಲ್ಲದೆ ಜಿಲ್ಲೆಗೆ ಕೀರ್ತಿ ಪತಾಕೆಯನ್ನು ಆರಿಸಿ ಇಡೀ ರಾಜ್ಯವೇ ತಾಲೂಕಿನ ಕಡೆಗೆ ನೋಡುವ ಹಾಗೆ ಮಾಡಿದ, ತನ್ನದೇ ರೀತಿಯಲ್ಲಿ ವಿಭಿನ್ನವಾಗಿ ಗಮನ ಸೆಳೆದ ಶಶಾಂಕ್ ಅವರ ಸಾಧನೆಯನ್ನ ಕೊಂಡಾಡಿದ್ದಾರೆ.
ಸರ್, ನಾನು ಚಿಕ್ಕ ವಯಸ್ಸಲ್ಲಿರುವಾಗ ನನ್ನ ಟ್ಯಾಲೆಂಟ್ ನೋಡಿ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ ನನಗೆ. ಅದರಲ್ಲಿ ಮೈನ್ ನಮ್ಮಪ್ಪ. ನಾನು ಇಷ್ಟು ಬರೋದಕ್ಕೆ ಕಾರಣ ಫಸ್ಟ್ ನಮ್ಮ ಅಪ್ಪನೇ. ನಾನು ಗೆಲ್ಲೋದಂದರೆ ಗೆಲ್ಲೋದು ನಂದೊಬ್ಬನೇ ಕಷ್ಟ ಅಲ್ಲ, ನಮ್ಮ ಟೀಮು, ನಮ್ಮ ಮಾಸ್ಟ್ರು, ನಮ್ಮ ಪಾರ್ಟ್ನರು ಮತ್ತು ಝೀ ಅವ್ರಿಗೆ ತುಂಬ thanks ಹೇಳ್ಬೇಕು ನನಗೆ ಚಾನ್ಸ್ ಕೊಟ್ಟಿರೋದಕ್ಕೆ. ನಾನು ಇವತ್ತು ಎಕ್ಸ್ಪೆಕ್ಟೇ ಮಾಡಿಲ್ಲ, ನನಗೆ ನಮ್ಮೂರಲ್ಲಿ ನಂಗೆ ಇಷ್ಟು ಜನ ಫ್ಯಾನ್ಸ್ ಆಗ್ತಾರೆ, ನಾನು ಈ ಥರ ಬರ್ತೀನಿ ಅಂತ ಇವತ್ತು ಎಕ್ಸ್ಪೆಕ್ಟೇ ಮಾಡಿಲ್ಲ. ನಮ್ಮೂರಲ್ಲಿ ನಂಗೆ ತುಂಬ ಖುಷಿ ಆಗ್ತಿದೆ ಸರ್, ಇದಕ್ಕಿಂತ ಜಾಸ್ತಿ ನಾನು.
ಶಶಾಂಕ್ ಅವರ ತಾಯಿ ಮಾತನಾಡಿ, ನಮ್ಮದು ಬಡ ಕುಟುಂಬ, ಕೂಲಿ ಮಾಡಿ ಜೀವನ ಸಾಗಿಸುವ ನಮ್ಮ ಮಗ ಉತ್ತಮ ಸಾಧನೆ ಮಾಡಬೇಕು ಎಂಬುದು ಅವನು ತಂದೆಯ ಕನಸಾಗಿತ್ತು. ಅವನು ಮನೆ ಬಿಟ್ಟು ಹೋಗಿ ಸತತ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ ಮತ್ತು ಉತ್ತಮ ಸಪೋರ್ಟ್ ಮಾಡಿದ ಕಾವ್ಯ ಅವರಿಗೂ ಮತ್ತು ಸೂಕ್ತ ಮಾರ್ಗದರ್ಶನ ನೀಡಿದ ಗುರುಗಳಾದ ರುದ್ರ ಮಾಸ್ಟರ್ ಮತ್ತು ಜೀ ಕನ್ನಡ ವಾಹಿನಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಜೊತೆಗೆ DKDಗೆ ಆಯ್ಕೆಯಾಗಿರುವ ಸಂದರ್ಭದಲ್ಲಿ ನಮ್ಮ ಊರಿನ ಸ್ನೇಹಿತರು, ನಾಗರಿಕರು ನಮ್ಮ ಮಗನಿಗೆ ವೋಟ್ ಮಾಡಿ ಆಶೀರ್ವಾದ ಮಾಡಿದ್ದಾರೆ. ಅವರ ಅಭಿಮಾನಕ್ಕೆ ನಾನು ಸದಾ ಚಿರಋಣಿಯಾಗಿರುತ್ತೇನೆ ಎಂದರು.
ವಿನ್ನರ್ ಆಗಿದ್ದಾನೆ. ಯಾವ ರೀತಿ ಅವ್ರ ಕಡೆಯಿಂದ, ಒಂದು ಚಾನಲ್ ಕಡೆಯಿಂದ ಏನು ಪ್ರೋತ್ಸಾಹ ಸಿಕ್ತು ನಿಮಗೆ?
ತುಂಬ ಖುಷಿ ಆಗುತ್ತೆ ಸರ್. ನಮ್ಮ ಮಗನ್ನ ಗೆಲ್ಲಿಸಿರೋದಕ್ಕೆ ಜೀ ಕನ್ನಡಕ್ಕೆ ಕಂಗ್ರಾಟ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಅವರಂಥ ಪ್ರತಿಭೆಗಳನ್ನ ಗುರುತಿಸಿ ಅವ್ರ ಮುಂದೆ ತರ್ತಾ ಇದ್ದಾರಲ್ವ, ಅವ್ರಿಗೆ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಈಗ ಜೊತೆಯಾಗಿದ್ದಂಥ ಕಾವ್ಯ ನಿಮ್ಗೆ ಯಾವ ರೀತಿ ನಿಮ್ಮ ಹುಡುಗಗೆ ಸಪೋರ್ಟಿವ್ ಆಗಿದ್ರು ಅಂತ?
ಅವರು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್ ಶಶಾಂಕ್ಗೆ. ತುಂಬ ಕಷ್ಟದಲ್ಲೆಲ್ಲ ಹೆಲ್ಪ್ ಮಾಡಿದ್ದಾರೆ ಅವರು. ಮತ್ತು ನನಗೆ ಫೋನ್ ಕೂಡ ಕೊಡಿಸಿದ್ರು ಮಾತಾಡೋದಕ್ಕೆ ನಮ್ಮ ಮಗ ಹತ್ರ. ಅವನು ಮನೆಯಿಂದ ಆಚೆ ಇದ್ದು 6 ವರ್ಷ ಆಯ್ತಲ್ವ ನಮ್ಮನ್ನು ಬಿಟ್ಟೋಗಿ, ಮನೆಗೂ ಬರ್ತಾ ಇರಲಿಲ್ಲ, ಮಾತಾಡ್ತಾನೆ ಇರಲಿಲ್ಲ. ಫೋನ್ ಕೊಡ್ಸಿದ ಮೇಲಿಂದ ಮಾತಾಡ್ತಾನೆ, ಫೋನ್ ಮಾಡ್ತಾನೆ. ಕಾವ್ಯಗೆ ತುಂಬ thanks ನಮ್ಮ ಕಡೆಯಿಂದ.
ಈಗ ಶಶಾಂಕ್ ಮುಂದಿನ ಯೋಜನೆ ಏನು, ಏನು ಮಾಡ್ತಾನೆ ಅಂತ ನಿಮ್ಮ ಅನಿಸಿಕೆ ಇದೆ?
ಮುಂದೆ ಏನೋ ಇನ್ನ ದೇವ್ರು ಒಳ್ಳೆ ಇದು ಕೊಡಲಿ ಅಂತ ನಾವು ಇದು ಮಾಡ್ತೀವಿ ಸರ್.
ಏನೇ ಅಂದ್ರೂ ಸಾಕಾಗಲ್ಲ, ನನ್ನ ಮಾತೇ ಬರ್ತಾ ಇಲ್ಲ, ಅದಕ್ಕೆ ಅವಾಗಿಂದ ಸೈಲೆಂಟ್ ಆಗಿದ್ದೀನಿ.
ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ, ನಾನಿವತ್ತು ಏನು ಇಷ್ಟಿದ್ದೀನಿ ಅದಕ್ಕೆ ಅರ್ಧ ನಮ್ಮೂರವರೇ ಸರ್ ಕಾರಣ. ಅವ್ರು ಕೊಟ್ಟಿರೋ ಸಪೋರ್ಟ್ಗೆ, ಅವ್ರು ಕೊಟ್ಟಿರೋ ಇದಕ್ಕೆ ನಾನು ಅಷ್ಟು ಜೋಶ್ ತಗೊಂಡು, ನಾನು ಆ್ಯಕ್ಚುಲಿ ಫಿನಾಲೆ ಟೈಮಲ್ಲಿ ಯಾರ್ಯಾರು ಯಾಕೆ ಗೆಲ್ಲಬೇಕು, ನಮ್ಮೂರವರೇ ಗೆಲ್ಲಬೇಕು. ನನಗೆ ಅಲ್ಲಿ ಝೀಯಲ್ಲಿ ತುಂಬ ಜನ ಸಪೋರ್ಟ್ ಮಾಡ್ತಿದ್ರು. ನಮ್ಮೂರವ್ರು ಚಿಕ್ಕಬಳ್ಳಾಪುರ ಕಡೆಯಿಂದ, ಚಿಂತಾಮಣಿ ಕಡೆಯಿಂದ ತುಂಬ ಜನ ಸಪೋರ್ಟ್ ಮಾಡ್ತಿದ್ರು. ಅವರೆಲ್ಲ ಬಂದು ನನಗೆ ಹೇಳ್ತಿದ್ರು, ನಾವು ಯಾರು ಗೆಲ್ಲೋದಲ್ಲ ಕಣೋ, ನಮ್ಮೂರ ಹುಡುಗ, ನೀನು ಗೆಲ್ಬೇಕು, ನೀನು ಗೆಲ್ಬೇಕು, ನೀನು ಗೆಲ್ಬೇಕು ಅಂತ. ಅಲ್ಲಿ ನಾನು ಅಷ್ಟು ದೂರ ಹೋದಾಗ ಅಲ್ಲೇ ನಮ್ಮೂರವ್ರು ಸಪೋರ್ಟ್ ಮಾಡ್ಬೇಕಾದ್ರೆ ಇಲ್ಲಿ ನಮ್ಮೂರಿಗೆ ನೀನು ಸಪೋರ್ಟ್ ಮಾಡ್ತೀನಿ. ಅದು ನಂಗೆ ತುಂಬ ಖುಷಿ ಆಯ್ತು.
ಅದೇ ಸರ್, ನಾವು ತುಂಬ ಕಷ್ಟ, ಅವಾಗಿಂದ ಕಷ್ಟ ಪಟ್ಕೊಂಡು ಮೇಲೆ ಬಂದಿರ್ತೀವಿ ಸರ್. ತುಂಬ ಕಷ್ಟಪಟ್ಕೊಂಡು ನಮ್ಮ ಕನಸು ಇವಾಗ ಅವ್ನು ನೆರವೇರಿಸ್ತಾ ಇದ್ದಾನೆ ಸರ್. ಅದು ನಮಗೆ ತುಂಬ ಖುಷಿ ಆಗುತ್ತೆ.
ಮಗ ಅನ್ನೋದು ಹೆಮ್ಮೆ ಇದೆ.
ಮಗ ಅನ್ನೋದು ತುಂಬ ಖುಷಿ ಆಗ್ತದೆ. ತುಂಬ ಹೆಸರು ತಂದಿದ್ದಾನೆ, ನಮ್ಮೂರಿಗೆ ಹೆಸರು ತಂದಿದ್ದಾನೆ.
ಹ್ಮ್ ಹ್ಮ್
ನಮ್ಮ ಮಗ ತುಂಬ ಹೆಸರು ತಂದಿದ್ದಾನೆ, ಅದು ನಮ್ಗೆ ಹೆಮ್ಮೆ ಆಗ್ತದೆ. ಯಾರು ಗುರ್ಸು ಇಲ್ಲ, ಎಲ್ಲ ಇವಾಗ ಬರ್ತಾ ಇದ್ದಾರೆ. ನಾವು ಕಷ್ಟ ಇದ್ದಾಗ ನಮ್ಗೆ ಯಾರು ಸಹಾಯ ಮಾಡಿಲ್ಲ, ಯಾರು ಬಂದು ನೋಡ್ಲಿಲ್ಲ, ಮಾತಾಡ್ಲಿಲ್ಲ. ಇವಾಗ ಅವ್ನು ಗೆದ್ದಿರೋದಕ್ಕೆ ಇವಾಗೆಲ್ಲ ಬರ್ತಾ ಇದ್ದಾರೆ ಸರ್. ಯಾರು ಏನು ಮಾಡಿಸಿಲ್ಲ ಸರ್ ಇದುವರೆಗೂ.
ಶಿಡ್ಲಘಟ್ಟಕ್ಕೆ ಒಂದು ಹೆಸರು ತರ್ತಾ ಇದ್ದಾನೆ ಅಂದ್ರೆ ಶಿಡ್ಲಘಟ್ಟದ ಮಗ ಆಗಿ ಬೆಳೆಸಿ ಎಲ್ಲ ಅಭಿಮಾನ ತೋರಿಸಿ ಅನ್ನೋದು ನಿಮ್ಮ ಉದ್ದೇಶ. ನೀವು ಎಷ್ಟು ವರ್ಷದಿಂದ ಈ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀರಾ?
ನಾವು ಆಯಿತು ಸರ್, 17-18 ವರ್ಷ.
17ರಿಂದ 18 ವರ್ಷ. ನಿಮ್ಮ ಯಜಮಾನ್ರಮ್ಮ
ನಮ್ಮ ಯಜಮಾನ್ ಟೈಲರ್ ಸರ್.
ಎಷ್ಟು ವರ್ಷ ಆಯ್ತು?
ನಾನು ಅವ್ರು ತೀರೋಗಿಲ್ಲ ಸರ್, ಅವ್ರು ತೀರೋಗಿ 1.5 ವರ್ಷ.
1.5 ವರ್ಷ ಆಯ್ತು ಇತ್ತೀಚೆಗೆ.
ಅದೇ ಈ ಟೈಮಲ್ಲಿ ಅವ್ರು ಇದ್ದರೆ ತುಂಬ ಖುಷಿ ಪಡೋರು ಸರ್. ಅವ್ರ ಕನಸು ಅದಾಗಿತ್ತು, ನಮ್ಮ ಮಗನ್ನ ಏನಾದರೂ ಸಾಧನೆ ಮಾಡಬೇಕು, ಮುಂದೆ ತರಬೇಕು ಅಂತ. ಆದರೆ ಅವ್ರ ಅಪ್ಪ ಕನಸು ಇವತ್ತು ನನಸು ಮಾಡಿದ್ದಾನೆ ಸರ್.
JANARA DHWANI channel ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.